ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಲಜ, ನೀವು ನೋಡ್ತಾ ಇದ್ದೀರಾ J B M T V. ಪ್ರತಿಭೆ ಉಳ್ಳವರಿಗೆ ಪುರಸ್ಕಾರಗಳು ತಾವಾಗಿಯೇ ಹುಡುಕಿಕೊಂಡು ಹೋಗುತ್ತವೆ. ಇದಕ್ಕೆ ಸಾಕ್ಷಿ ಅಂದಂತೆ ನಮ್ಮಲ್ಲಿ ಈಗಾಗಲೇ ಆಸೀನರಾದಂತಹ ಗಾಯತ್ರಿ ಮಲ್ಲಪ್ಪ ಮಲ್ಲಾಡಿ ವಿದ್ಯಾರ್ಥಿನಿ, ಗುರುದೇವ್ ಆತ್ಮಾನಂದ ಪ್ರೌಢಶಾಲೆ ಬಾಲಿಕೆಯರ ಪ್ರೌಢಶಾಲೆ ಮನಿಹಾಳ್ ಸುರೇಬಾನ್, ಇವರು ಅನೇಕ ಪ್ರಶಸ್ತಿಗಳನ್ನು ಗೆದ್ದು ಈಗ ಎಲ್ಲರ ಮನೆ ಮಾತಾಗಿದೆ. ಅದಕ್ಕೆ ಅವರಿಗೆ ಸಂದರ್ಶನಕ್ಕಾಗಿ ನಾವು ಇಲ್ಲಿ ಸ್ವಾಗತ ಮಾಡ್ತಾ ಇದ್ದೇವೆ. ಗಾಯತ್ರಿ ಮಲ್ಲಪ್ಪ ಮಲ್ಲಾಡಿ ವಿದ್ಯಾರ್ಥಿನಿ, ತಮಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ. ಅದೇ ರೀತಿಯಾಗಿ ಗುರುಮಾತೆಯರಾದಂತಹ ನಮ್ಮ ಗಣಾಚಾರಿ ಮೇಡಮ್, ಪ್ರಧಾನ ಗುರುಮಾತೆಯವರು, ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಗುರುಮಾತೆಯರೇ, ತಮಗೂ ಈ ಕಾರ್ಯಕ್ರಮದಲ್ಲಿ ತುಂಬ ಸ್ವಾಗತ. ಈಗ ಪ್ರಪ್ರಥಮವಾಗಿ ತಮ್ಮ ಪರಿಚಯ, ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಿ, ನಿಮ್ಮ ಹೆಸರೇನು, ಯಾವ ವರ್ಗ?
ನನ್ನ ಹೆಸರು ಗಾಯತ್ರಿ ಮಲ್ಲಪ್ಪ ಮಲ್ಲಾಡಿ. ನಾನು ಗುರುದೇವ ಆತ್ಮಾನಂದ ಬಾಲಿಕೆಯರ ಪ್ರೌಢಶಾಲೆ ಸುರೇಬಾನ್ ಎಂಬ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೆ ಓದುತ್ತಿದ್ದೇನೆ. ನಮ್ಮ ತಂದೆ ತಾಯಿಯರ ಪರಿಚಯವನ್ನು ನಾನು ಮಾಡಿಕೊಳ್ಳ ಕೊಳ್ಳುತ್ತೇನೆ. ನಮ್ಮ ತಂದೆಯ ಹೆಸರು ಮಲ್ಲಪ್ಪ, ನಮ್ಮ ತಾಯಿಯ ಹೆಸರು ಬಸವ್ವ. ನಾನು ತುಂಬ ಲೆವ್ ಅಶ್ ಬಡತನವೂ ಅಲ್ಲ, ಶ್ರೀಮಂತನೂ ಅಲ್ಲ ಶ್ರೀಮಂತನೂ ಅಲ್ಲದೆ ಬ ಮಧ್ಯಮ ವರ್ಗದಲ್ಲಿ ನಾನು ಜನಿಸಿದ್ದೇನೆ.
ಮಧ್ಯಮ ವರ್ಗದಲ್ಲಿ
ಆದರೂ ನಮ್ಮ ಮನೆಯಲ್ಲಿ ತುಂಬ ಶ ಸಂತೋಷವಿದೆ.
ಸಂತೋಷಕ್ಕೆ ಕಾರಣ ಏನು ಅಂತಂದರೆ ತಾವು ಪಡೆದಂಥ ಪ್ರಶಸ್ತಿಗಳೇ ಆ ಸಂತೋಷಕ್ಕೆ ಕಾರಣ ಅಂತನ್ನಬಹುದು. ಗುರುಮಾತೆಯರೇ, ತಮಗೆ ಕೇಳಬೇಕಾದ್ದು ಏನು ಅಂತಂದರೆ, ವಿದ್ಯಾರ್ಥಿನಿ ಪ್ರೋತ್ಸಾಹ ನೀಡಿದ್ದೀರೋ ಅಥವಾ ಅವಳಲ್ಲಿ ಆ ಪ್ರತಿಭೆ ಇದೆಯೋ?
ವಿದ್ಯಾರ್ಥಿಗೆ ಮೊಟ್ಟ ಮೊದಲಿಗೆ ಪ್ರೋತ್ಸಾಹ ನೀಡಿದ್ದು ನಮ್ಮ ಇಲಾಖೆಯ ಬಿ ಒ ಸಾಹೇಬರು.
ಹ್ಞೂ ಹ್ಞೂ
ನಾನು ಗೈಡ್ಸ್ ಆ್ಯಂಡ್ ಸ್ಕೌಟ್ ಒಂದು ಇದ್ರೊಳಗೆ ಫಂಕ್ಷನ್ದಾಗ ಭಾಗವಹಿಸಿದ್ದೆ. ಅದ್ರೊಳಗೆ ಆಕಿದು ಪ್ರಪ್ರಥಮ ಅಂತು ಪರಿಸರ ಮಾಲಿನ್ಯ ಬಗ್ಗೆ ಆಕೆ ಒಂದು ಪ್ರಬಂಧ ಬರೆದ್ಲು. ಅದ್ರೊಳಗೆ ಫಸ್ಟ್ ಒಂದು ಬಹುಮಾನ ಗೈಡ್ಸ್ ವತಿಯಿಂದ ಆಕೆ ಪಡ್ಕೊಂಡಳು. ಆನಂತರ ಪ್ರೈಜ್ ಕೊಡುವಾಗ ಗಾಯತ್ರಿ ಮಲ್ಲಾಡಿ ಅಂದ್ರೆ ಯಾರವರು, ಆತ್ಮಾನಂದ ಸ್ಕೂಲ್ ಯಾರವರು, ಯಾರು ಬಂದಿರಿ ಅಂತ ಬಾಯಿ ಮಾಡಿದರು ನಮ್ಮ ಬಿ ಒ ಸಾಹೇಬರು. ಇಲ್ಲ ಸರ, ನಾನು ಉಳ್ದೋರು ಬರ್ಲಿಕ್ಕೆ ಆಗಲಿಲ್ಲ, ನಾನೇ ಬಂದಿದ್ದೇನೆ ಅಂತ ನಾನು ಎದ್ದು ನಿಂತು ಅವ್ರಿಗೆ ಕೇಳಿಕೊಂಡೆ. ಆ ಮಗುನ ಕರೆದ್ರು ಅವರು. ಕರೆದಕ್ಕಿದು ಬರೆದಂಥ ಲಿಪಿಯನ್ನೇ ನೋಡಿದರು. ಎಷ್ಟು ಮುದ್ದಾಗಿ ಬರ್ದು, ಬ್ರಾಹ್ಮಿ ಲಿಪಿ ಇದ್ದಂಗೆ ಅದಲ್ಲ, ಇದನ್ನು ಬರೀಲಿಕ್ಕೆ ಕಾರಣ ಏನು, ನಿಮ್ಮ ತಂದೆ ತಾಯಿಗೆ ಗೊತ್ತದ, ನಿಮ್ಮ ಮನೆಯಲ್ಲಿ ಅಜ್ಜಾರು ಗೊತ್ತ, ಯಾರಿದ್ದಾರೆ ನಿಮ್ಮಲ್ಲಿ ಎಜುಕೇಟೆಡ್ ಅಂತ ಮಗುವನ್ನೆಲ್ಲ ಕೇಳಿದರು ಪ್ರಶ್ನೆ ಎಲ್ಲ. ಇಲ್ಲ ರೀ, ನಮ್ಮಲ್ಲಿ ಸಾಮಾನ್ಯ ಕುಟುಂಬ, ಹಾಗೆ ಎಜುಕೇಟೆಡ್ ಯಾರೂ ಇಲ್ಲ, ನಾನೇ ಇದನ್ನು ಬೆಳೆಸ್ಕೊಂಡೀನಿ ಅಂತ ಹೇಳಿದಾಗ ಅಷ್ಟೇ ಸಂತೋಷದಿಂದ ಆಕಿದೆಲ್ಲ ನೋಡಿ ಅದನ್ನೆಲ್ಲ ಫೋಟೋ ಹೊಡ್ಕೊಂಡು ಆಕೆ ಬಾಜು ನಿಂತು ಆಕೆಗೆ ಹೆಗಲ ಮ್ಯಾಗೆ ಕೈ ಹಾಕಿ ಅಷ್ಟು ಪ್ರೀತಿಯಿಂದ ಫೋಟೋ ತೆಗ್ಸ್ಕೊಂಡು ಅವಾಗ ಆಕಿನ ಗುರುತಿಸಿದ್ರು ಸರ.
ಅಂತಂದರೆ ಈಗ ಕೇಳಬೇಕಾಗಿದ್ದು ಏನು ಅಂತಂದರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತಂದರೆ ಒಂದು ವಿದ್ಯಾರ್ಥಿಗಳಿಗೆ ಅರಗಲಿದ್ದ ಹಾಗೆ.
ಹಾಂ ಸರ್.
ಯಾಕಂದರೆ ಅವರು ತಿಕ್ಕಿ ಬಂಗಾರ ಯಾವ ರೀತಿ ಇದೆ ಅನ್ನುವಂಥದ್ದು ಏನೈತಿ ನೋಡಿದ ತಕ್ಷಣ ಏನೈತಿ ಗುರುತಿಸಿದಂಥ ಕಲೆ ಈ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳದ್ದು. ಯಾಕಂತಂದರೆ ವಿದ್ಯಾರ್ಥಿಗಳಿಗೆ ಈಗ ನೂರಾರು ವಿದ್ಯಾರ್ಥಿಗಳು ಇರ್ತಾರೆ, ಅಂಥದ್ರಲ್ಲಿ ಆ ವಿದ್ಯಾರ್ಥಿ ಗುರುತಿಸ್ಬೇಕಂತಂದರೆ ಗುರುಮಾತೆಯರ ಪಾತ್ರವೂ ಕೂಡ ಪ್ರಮುಖವಾದಂಥದ್ದು.
ಹಾಂ
ಯಾಕೆ ಅದರೊಳಗೆ ಏನೈತಿ ತಾಲೂಕಾ ಮಟ್ಟದಲ್ಲಿ ಗುರುತಿಸಬೇಕಂತಂದರೆ ಒಬ್ಬ ಮೇಲಾಧಿಕಾರಿ ಗುರುತಿಸ್ತಾರಂತಂದರೆ ಆ ವಿದ್ಯಾರ್ಥಿಗೂ ಕೂಡ ಒಂದು ಗೌರವವಾದಂಥ ಒಂದು ಹೆ ಗರ್ವದ ವಿಷಯವೇ ಹೌದು. ಯಾಕಂದರೆ ವಿಶೇಷವಾಗಿ ನಾವು ಶಾಲೆಯಲ್ಲಿ ಪ್ರಥಮ ಬಂದಾಗ ಒಂದು ಶಾಲೆಯ ಗೌರವ ಹೆಚ್ಚಿಸುತ್ತದೆ. ಅದೇ ರೀತಿಯ ನಾವು ಊರಿನಲ್ಲಿ ಪ್ರಥಮ ಬಂದಾಗ ಅಥವಾ ನಮ್ಮ ಪ್ರಶಸ್ತಿ ಸಿಕ್ಕಾಗ ಆ ಊರಿಗೆ ಮೆರುಗನ್ನಿಸುತ್ತೆ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ನಾವು ಹೆಸರು ಮಾಡಿದಾಗ ಆ ಜಿಲ್ಲೆಗೆ ಈ ರೀತಿ ಒಂದು ಪ್ರಾಶಸ್ತ್ಯತೆ ಸಿಗುತ್ತದೆ. ಅದೇ ರೀತಿ ರಾಜ್ಯಕ್ಕೆ ಪ್ರಥಮ ಬಂದಂಥ ವಿದ್ಯಾರ್ಥಿನಿ ಅಂದಾಗ ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಪುತ್ರಿ ಅಂತಂದು ಕೂಡ ನಾವು ಅನ್ನಬಹುದು. ಯಾಕಂತಂದರೆ ಒಂದು ಹಳ್ಳಿ ಗ್ರಾಮ ಪ ಗ್ರಾಮ ಪಂಚಾಯತಿ ಗ್ರಾಮದ ಲೆವೆಲ್ದಲ್ಲಿ ಇದ್ದಂಥ ಒಂದು ಹಳ್ಳಿ ಒಳಗೆ ಏನೈತಿ ಇಂತಿಂಥ ವಿದ್ಯಾರ್ಥಿಗಳು ಅದಾವು ಅಂತಂದ್ರೆ ಏನೈತಿ ನಿಜವಾಗ್ಲೂ ನಮ್ಮ ರಾಮದುರ್ಗ ಮೆಚ್ಚುವಂಥ ಊರು. ಯಾಕಂದ್ರೆ ಅದಕ್ಕೆ ಶಿಕ್ಷಣ ಇಲಾಖೆ ಮತ್ತು ಗುರುತಿಸತಕ್ಕಂಥ ಗುರುಮಾತೆಯವರು, ಮಾರ್ಗದರ್ಶಕರು, ಜೊತೆಗೆ ಅವರಿಗೆ ಪ್ರೋತ್ಸಾಹ ನೀಡಿದಂಥವರು ಕೂಡ. ಅದೇ ರೀತಿ ಕೇಳಬೇಕು ಅಂತಂದರೆ ಈಗಾಗಲೇ ನೀವು ಪ್ರಶಸ್ತಿಗಳ ಒಂದು ಸರಮಾಲೆಯನ್ನು ನಾವು ನೋಡಿದ್ದೇವೆ. ಅನೇಕ ಪ್ರಶಸ್ತಿಗಳು ಏನೈತಿ ನಮಗೆ ಲಭಿಸಿವೆ. ಅದರಲ್ಲಿ ಯಾವ ಯಾವ ರೀತಿಯಾದಂಥ ಪಾತ್ರಗಳಿವೆ? ನೀವು ಪ್ರಥಮವಾಗಿ ಯಾವ ಪ್ರಶಸ್ತಿ ಲಭಿಸಿತು?
ನನಗೆ ಪ್ರಥಮವಾಗಿ ಇಲ್ಲಿ ರಾ ರಾಮದುರ್ಗ ತಾಲೂಕಿನ ಪರಿಸರ ಒಂದು ಕಾರ್ಯಕ್ರಮದಲ್ಲಿ, ಪರಿಸರ ಸಂರಕ್ಷಣಾ ಕಾರ್ಯಕ್ರಮದಲ್ಲಿ ಅಲ್ಲಿ ನಾವು ಪರಿಸರದ ಬಗ್ಗೆ ಪ್ರದ ಪ್ರಬಂಧವನ್ನು ಬರೆದು ಅಲ್ಲಿ ಫಸ್ಟ್ ಬಂತು.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿಂದ ಶುರು ಶುರುವಾಗಿದ್ದು ಈಗ ರಾಜ್ಯ ಮಟ್ಟದವರೆಗೂ ನನ್ನ ಪ್ರಬಂಧ ಸ್ಪರ್ಧೆ ಮುಂದುವರೆದಿದೆ.
ಹ್ಞೂ ಹ್ಞೂ ಅಂದ್ರೆ ಈಗ ಪ್ರಪ್ರಥಮವಾಗಿ ತಾಲೂಕು ಮಟ್ಟದಲ್ಲಿ ಪ್ರಾರಂಭವಾಯಿತು.
ಎಸ್.
ಅಲ್ಲಿಂದ ಏನೈತಿ ಹಿಂದೆ ತಿರುಗಿ ನೋಡಲಿಲ್ಲ. ಬೆಳೀತಾ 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 ಏನೈತಿ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಕರ್ನಾಟಕಕ್ಕೆ ಏನೈತಿ ಪ್ರಪ್ರಥಮ ಬಂದಂಥ ವಿದ್ಯಾರ್ಥಿನಿ ಅಂತಂದರೆ ನಮ್ಮ ರಾಮದುರ್ಗದ ಗಾಯತ್ರಿ ಮಲ್ಲಪ್ಪ ಮಲ್ಲಾಡಿ, ಗುರುದೇವ ಆತ್ಮಾನಂದ ಬಾಲಿಕಾ ಪ್ರೌಢಶಾಲೆ ಸುರೇಬಾನ್ ಇವರಿಗೆ ಲಭಿಸಿದೆ ಅಂತಂದರೆ ನಿಜವಾಗಿಯೂ ನಮ್ಮ ಊರಿಗೆ ಒಂದು ಹೆಮ್ಮೆಯ ವಿಷಯವೇ ಸರಿ. ಗುರುಮಾತೆಯರೇ, ಈಗಾಗಲೇ ತಮ್ಮ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಇರ್ಬೋದು.
ಹಾಂ ಹಾಂ ಸರ್.
ಆ ವಿದ್ಯಾರ್ಥಿಗಳಲ್ಲಿ ಇವಳೇ ಒಬ್ಬಳು ಆ ರೀತಿಯಾಗಿ ಕಂಡಿದ್ದೋ ಅಥವಾ ಅನೇಕ ವಿದ್ಯಾರ್ಥಿಗಳು ಇದ್ದಾರೋ ಅಥವಾ ಅವರಿಗೆ ಹಿಂದು ಹಾಕಿ ಇವಳಿಗೊಬ್ಬಗಳಿಗೆ ಏನಾದರೂ ಪ್ರೋತ್ಸಾಹ ನೀಡಿ ಮುಂದೆ ತಂದಿದ್ದೀರೋ ಅಥವಾ ತಮ್ಮ ದೃಷ್ಟಿಗೆ ಬೇರೆ ವಿದ್ಯಾರ್ಥಿಗಳು ಸಿಗಲಿಲ್ಲವೋ, ಈ ಪ್ರಶ್ನೆಯೂ ಕೂಡ ಹುಟ್ಟುತ್ತದೆ.
ಹ್ಞೂ ಯಾವಾಗ ಸರ್ ತಾವು ಹೇಳಿದ ಪ್ರಶ್ನೆ ಸರಿ ಅನ್ನಿಸ್ತಾ ಇದೆ. ಇಲ್ಲಿ ವಿಶೇಷವಾಗಿ ಅಂದ್ರೆ ನಾವು ಟೆಂತ್ ಮಕ್ಕಳನ್ನ ಜಾಸ್ತಿ ಅದನ್ನ ಅನುಭವಿಸ್ತಾ ಇದ್ದೀನಿ. ಟೆಂತ್ ಮಕ್ಕಳಂದ್ರೆ ಜಾಸ್ತಿ ಇರ್ತದಲ್ಲ ಅವರಲ್ಲಿ ಪ್ರಾಬಲ್ಯ ಅಥವಾ ಇದು ಇರ್ತಕ್ಕಂಥ ನಾಲೆಜ್. ಅವ್ರನ್ನ ಕೇಳಿದೆ ನಾನು, ಇಲ್ಲ ಮೇಡಮ್ ನಾವು ಈ ಸಲ ಟೆಂತು ನಮ್ಮದೆಲ್ಲ ಎಕ್ಸಾಮ್ ಸ್ಟ್ರಿಕ್ಟ್ ಭಾಳ ಆಗ್ತದೆ, ನಾವು ಓದಿನ ಕಡೆ ಗಮನ ಕೊಡಬೇಕು, ನಮ್ಮ ಪೇರೆಂಟ್ಸಿಗೆ ಬೇಡ ಅಂತಾರೆ ಅಂತಂದು ಆಕ್ಷೇಪಣೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಬೆಳವಣಿಗೆ, ಇದು ಕೂಡ ಶಿಕ್ಷಣದ ಒಂದು ಭಾಗ, ಇದ್ರ ಜೊತೆಯೂ ಕೂಡ ನಾವು ಕಾಂಪಿಟೇಷನ್ ಮಾಡಬೇಕು ಬರಬೇಕು ಅಂತ ಎಲ್ಲ ಕ್ಲಾಸಿಗೆಲ್ಲ ಹೇಳಿದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಇಲ್ಲ ನಾವು ಎಕ್ಸಾಮ್ ಕಡೆ ಗಮನ ಕೊಡ್ತೀವಿ ಅಂದಾಗ ಗಾಯತ್ರಿ ಮಲ್ಲಾಡಿ ಅಂತ ಅಂತಕ್ಕಂಥ ಹುಡುಗಿನ ಗುರುತಿಸ್ಬಿಟ್ಟಿದ್ರು ನಮ್ಮ ಶಿಕ್ಷಣ ಇಲಾಖೆಯವರು.
ಹ್ಞೂ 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 ಹ್ಞೂ
ಆಮೇಲೆ ಏನು ಮಾಡೋದು ಸರ್ ಹಿಂಗಂತಾರೆ ಅಂತ ನಾವು ಬಿ ಆಫೀಸಿಗೆ ಹೇಳಿದಾಗ ಇಲಾಖೆಯವರಿಗೆ, ಇಲ್ಲ ಗಾಯತ್ರಿ ಮಲ್ಲಾಡಿ ಇದಾಳಲ್ಲ ಆಕೆಗೆ ಕೊಡಿ ಪ್ರೋತ್ಸಾಹ ಮಾಡ್ತಾಯಿದ್ರೆ ಆಕೆ ನೈನ್ತ್ ಅದಾಳ, ಮುಂದೆ ಟೆಂತ್ ಬಂದಿನ ಬೇಕಾದ್ರೆ ನೋಡೋಣ, ಅಂತಂತಂದಾಗ ಅವರೇ ಹೆಸರು ಗುರುತಿಸಿದ್ರು ಸರ್.
ಹ್ಞೂ
ಅದೇ ರೀತಿ ನಮ್ಮ ಒಂದು ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿ ಆಯಿತು, ನಮ್ಮ ಸಮಿತಿಯವರಾಯಿತು, ಪ್ರತಿಯೊಂದು ಪ್ರೋತ್ಸಾಹದಿಂದ ಮುಂದೆ ಬರ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ನಾ ಕೊಟ್ಟಂಥದ್ದಕ್ಕೆ ಪ್ರೋತ್ಸಾಹ ಅಂದ್ರೆ ಒಟ್ಟು ಮುಂದೆ ಬರಬೇಕು, ನಮ್ಮ ಶಾಲೆ ಮಿಂಚುತ್ತಾ ಇರಬೇಕು.
ಹ್ಞೂ
ಯಾವಾಗಲೂ ನಮ್ಮ ಶಾಲೆ ವಿಶೇಷ ಅದ. ಯಾವಾಗ ನಮ್ಮದು ಹತ್ತೊಂದು ಹದಿನೈ ಹತ್ತೊಂಬತ್ತು ಎಂಬತ್ತೈದರಿಂದ ಪ್ರಾರಂಭವಾದಂಥ ಶಾಲೆ ಅತ್ಯುತ್ತಮ ಶಾಲೆ, ಇಡೀ ಜಿಲ್ಲೆಯೊಳಗೆ ಪ್ರಥಮ ಅದ.
ಹ್ಞೂ ಹ್ಞೂ
ಯಾರು ಅಪಾಯಿಂಟ್ ಮಾಡ್ತಾಯಿದ್ದೆವು ನಮ್ಮ ಶಾಲೆ ವತಿಯಿಂದ ಮಕ್ಕಳು, ಆತ್ಮಾನಂದ ಸ್ಕೂಲ್ ಎಲ್ಲದ, ಅದು ಸುರೇಬಾನ ಎಲ್ಲದ, ನೋಡ್ಲಿಕ್ಕೆ ಬರ್ತೇವೆ ಅಂತ ತಿಳ್ಕೊಂಡು ಎಲ್ಲ ಒಂದು ಇಲಾಖೆಯವರು ಕೂಡ ಕೇಳ್ತಾಯಿದ್ರು. ನನಗೆ ಹೆಮ್ಮೆ ವಿಷಯ ಅದನ್ನ ಹೇಳಬೇಕಂದ್ರೆ ನಮ್ಮ ಶಾಲೆ ಬಸ್ಟ್ ಬೆಳೆದು ಬಂದದ. ಹೆಣ್ಮಕ್ಳ ಶಾಲೆ ಆದ್ದರಿಂದ ಬಸ್ಟ್ ಒತ್ತು ಕೊಡ್ತಾಯಿದ್ದೀವಿ ಶಿಕ್ಷಣಕ್ಕೆ ಅಂತ ಹೇಳ್ಬೋದು ಸರ್.
ಅಂತಂದರೆ ಈಗಾಗಲೇ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ, ಅವರಿಗೆ ಕೊಡ್ತಕ್ಕಂಥ ಒಂದು ಗೌರವ, ಸರ್ಕಾರದಿಂದಲೂ ಕೂಡ ಅನೇಕ ಯೋಜನೆಗಳು ಹೆಣ್ಣು ಮಕ್ಕಳಿಗಾಗಿ ಅದಾವೆ ಅದಾವೆ.
ಹಾಂ ಹ್ಞೂ ಹ್ಞೂ ಹೆಣ್ಮಕ್ಳಿಗೆ ಇದಾವೆ ಸರ್.
ಅದರೊಳಗೆ ಏನೈತಿ, ಈಗ ಹೆಣ್ಣು ಮಕ್ಕಳ ಸಾಧನೆ ಅಂತಂದ್ರೆ ಏನೈತಿ ಮತ್ತಷ್ಟು ಗೌರವದ ವಿಷಯ ಗೌರವದ ವಿಷಯ.
ಗರ್ವದ ವಿಷಯ ಸರ್. ಹ್ಞೂ.
ಈಗ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಈ ಸ್ಪರ್ಧೆಯಲ್ಲಿ ಭಾಗವಹಿಸುವುದರಿಂದ ನಿಮಗೆ ಏನು ಲಾಭ?
ಮೊದಲಿಗೆ ನನಗೆ ನನಗೆ ಈ ಸ್ಪರ್ಧೆಯೊಳಗೆ ಭಾಗವಹಿಸೋದ್ರಿಂದ ನನ್ನ ಜ್ಞಾನ ಹೆಚ್ಚು ಹೆಚ್ಚಾಕತಿ.
ಹ್ಞೂ
ಮತ್ತು ಎಲ್ಲ ಈಗ ತಂತ್ರಜ್ಞಾನಗಳು ಬಂದಾವೆ, ಅವನ್ನ ನಾನು ಕಲಿತೇನೆ. ಆದ್ರೆ ಜಗತ್ತಿನೆಲ್ಲ ಇವನ್ನ ಪ್ರಬಂಧ ಸ್ಪರ್ಧೆ ಬರ್ಯಾಕೆ ಹೋಗ್ಬೇಕಂತಂದ್ರೆ ಬೇರೆ ಬೇರೆ ಜಿಲ್ಲೆಯೊಳಗೆ ಏರ್ಪಡ್ಸಿರ್ತಾರೆ.
ಹ್ಞೂ
ಅಲ್ಲಿ ಎಲ್ಲ ಹೋಗ್ಬೇಕಂತಂದ್ರೆ ವಾತಾವರಣ, ಅಲ್ಲಿನ ಜನ ಜನ ಸಮೂಹ ಇರ್ಬೋದು, ಎಲ್ಲ ಅವರ ಪ್ರಭಾವಗಳು ನನ್ನ ಮೇಲೂ ಬೀರ್ ಬೀರ್ತಾವೆ. ಅದರಲ್ಲಿ ಪರಿಸರ ಅದ್ರೊಳಗೆ ಹೊಂದಾಣಿಕೆ ಮಾಡ್ಕೊಂಡು ಅಲ್ಲಿ ಪ್ರಬಂಧ ಒಂದು ದಿವ್ಸಾರ ಇದ್ದು ಅಲ್ಲಿ ಪ್ರಬಂಧ ಬರಿಬೇಕು, ಹಾಗೂ ಆಗ್ಬೋದು. ಮತ್ತು ಅಲ್ಲಿ ಈಗ ಪ್ರಾಚ್ಯ ಪ್ರಜ್ಞೆ ಪ ಕಾರ್ಯಕ್ರಮದೊಳಗೆ ಪ್ರಬಂಧ ಬರೆದ್ನಲ್ಲ, ಅಲ್ಲಿ ಅವರ ಅವ್ರು ಮಾತನಾಡುವ ನಿರ್ಣಾಯಕರ ಒಂದು ವ್ಯಾಲ್ಯುವೇಷನ್ಗೆ ನಾವು ಕಟ್ಟುಬದ್ದಾಗಿ ಅವನ್ನ ಅನುಸರಿಸ್ಬೇಕು. ಅವರ ಮಾ ಅವ್ರು ಹೇಳುವಂಥ ನಾವು ಭಾಗವಹಿಸಿದ್ರಷ್ಟೇ, ನಾವು ಭಾಗವಹಿಸಿದರೂ ಕೂಡ ಅಲ್ಲಿ ಒಂದು ಪ್ರಭ ಪ್ರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರಾಗ ಏರ್ಪಡಿಸುವಾಗ ಅಲ್ಲಿ ನಾವು ಗೆಲ್ಲಬೇಕಂತ ಹೇಳಿ ಇಟ್ಕೊಂಡು ಹೋಗಿರ್ತೇವೆ. ಆದ್ರೆ ಅನಿವಾರ್ಯವಾಗಿ ನಾವು ಗೆಲ್ಲಕ್ಕಾಗಂಗಿಲ್ಲ. ಆದ್ರೆ ನಾ ಈಗ ಗೆದ್ದೇನೆ, ಆದರೂ ಎಲ್ಲರೂ ಮುಂದೆ ಬರ್ಬೇಕು, ನನಗೂ ಹೆಮ್ಮೆ ಆಕತಿ. ಆದರೂ ಅಲ್ಲಿ ಹೆಚ್ಚು ಜ್ಞಾನವನ್ನು ಬೆಳೆಸ್ಕೋಬಹುದು. ಅಭ್ಯಾಸದ ಜೊತೆಗೆ ಇದನ್ನು ಮಾಡೋದ್ರಿಂದ ನನ್ನ ಜ್ಞಾನ ಹೆಚ್ಚಿಗೆ ಆಕತ್ತಂತ ಹೇಳ್ತೇನೆ.
ಆದರೆ ಈ ಪ್ರಶಸ್ತಿ ಸಿಕ್ಕಿದೆ, ಹಾಂ, ರಾಜ್ಯ ಮಟ್ಟಕ್ಕೆ ಪ್ರಶಸ್ತಿ ಸಿಕ್ಕಿದೆ ಪ್ರಥಮವಾಗಿ ಅಂತ. ಈ ಶ್ರೇಯ ಅಂತಂದರೆ ಈಗ ಪ್ರೋತ್ಸಾಹ ನೀಡಿದವರಾಗಿರ್ಬೋದು ಅಥವಾ ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಹೆಚ್ಚಾಗಿ ಇದಕ್ಕೆ ಯಾರು ಪಾತ್ರಧಾರಿಗಳು?
ನನಗೆ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರೋತ್ಸಾಹ ನೀಡುವಂಥರ ಯಾರಂದ್ರೆ ಗುರುಮಾತೆಗಳು, ಎಲ್ಲ ಗುರುಗಳು, ಗುರುಮಾತೆಯರು ಎಲ್ಲ ಅವರು ಅವರೊಂದಿಗೆ ನಮ್ಮ ಕುಟುಂಬದವರು ಸಹ ನನ್ನ ಪ್ರೋತ್ಸಾಹ ಮಾಡಿದವರು ಅಂತ ಹೇಳಿ.
ಹ್ಞೂ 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 ಅಂತಂದರೆ ಈ ಪ್ರಶಸ್ತಿ ಏನೈತಿ ನನಗೆ ಲಭಿಸಬೇಕಾ ರೀತಿ ನಮ್ಮ ಗುರುಮಾತೆಯರು, ನಮ್ಮ ಪಾಲಕರು, ಇವರೆಲ್ಲರೂ ಏನೈತಿ ಪಾತ್ರ ಬಹಳ ಮುಖ್ಯವಾದಂಥದ್ದು ಅನ್ನುವಂಥದ್ದು ತಮ್ಮ ಪ್ರಶ್ನೆ. ನಿಮ್ಮ ಪಾಲಕರ ಪ್ರೋತ್ಸಾಹ ಹಾಗೂ ಶಾಲೆಯಲ್ಲಿ ಮತ್ತು ಪ್ರೋತ್ಸಾಹ ನೀಡಿದಂಥ ಗುರುಗಳಿಗೆ ನೀವೇನು ಅನ್ನೋಕೆ ಬಯಸ್ತೀರಿ?
ಅವರಿಗೆ ಮೊದಲು ನನ್ನ ಅಭಿನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹ್ಞೂ
ಅವರಿಗೆ ಕೋಟಿ ಕೋಟಿ ನಮನಗಳು. ನನ್ನ ನನ್ನ ಈ ರಾಜ್ಯ ಮಟ್ಟದ ಮಟ್ಟಕ್ಕೆ ಕರ್ಕೊಂಡು ಬಂದಾರಲ್ಲ, ನಾನು ಕನಸು ಕಂಡಿಲ್ಲ. ಒಮ್ಮೆ ಈಗ ಜಿಲ್ಲೆ ಮಟ್ಟಕ್ಕೂ ನಾ ಗೆಲ್ದೆ ಅನ್ನೋದು ಗೊತ್ತಿದ್ದಿಲ್ಲ ನನಗೆ.
ಹ್ಞೂ
ಅದ್ರೊಳಗೆ ಭರವಸೆ ಮೂಡಿಸ್ಕಾಸ ನಮ್ಮ ಗುರುಗಳು ನನ್ನನ್ನು ರಾಜ್ಯ ಮಟ್ಟದೊಳಗೂ ಕರ್ಕೊಂಡು ಹೋಗಿ ನನ್ನ ಗೆಲ್ಸಿದ್ದು ನನಗೆ ಭಾಳ ಖುಷಿ ಆಗ್ಯದ ಅಂತ.
ಈ ಎಲ್ಲ ಪಾತ್ರಕ್ಕೆ ಏನೈತಿ ಗುರು ಗುರುಮಾತೆಯರು, ಶಾಲಾ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಮೇಲಾಗಿ ಪ್ರೋತ್ಸಾಹ ನೀಡಿದಂಥ ಪಾಲಕರು, ಇದಕ್ಕೇನೈತಿ ಎಲ್ಲರ ಒಂದು ಕೈವಾಡವಿದೆ ಅನ್ನುವಂಥದ್ದು ಏನೈತಿ ಸಂಕ್ಷಿಪ್ತವಾಗಿ ಆದರೂ ಸಹಿತ ವಿವರಣವಾದಂಥ ಏನೈತಿ ನೀವು ಹೇಳಿದ್ದೀರಿ, ಹೌದಲ್ಲ ಮೇಡ ಮೇಡಮ್ ಅವರು? ಇದು ಪುರಾತತ್ವ ಇಲಾಖೆಯಿಂದ ಪ್ರಾಚ್ಯ ಪ್ರಜ್ಞೆ ಈ ವಿಷಯವಾಗಿ ಯಾವ ರೀತಿ ನಾವು ತಿಳ್ಕೊಬೇಕಾಕೈತಿ?
ಈ ವಿಷಯವಾಗಿ ಅಂದ್ರೆ ಸರ, ಪುರಾತತ್ವ ಒಂದು ಇಲಾಖೆ ಪರಂಪರೆ, ನಮ್ಮ ಸಾಂಸ್ಕೃತಿಕ ಇಲಾಖೆ ಒಂದು ಪರಂಪರೆ ನಡೆಸ್ತಾ ಇದೆ.
ಹೌದು.
ಅಲ್ಲಿ ವಿಶೇಷವಾಗಿ ನಮ್ಗೆ ಇರ್ತಕ್ಕಂಥ ಹಿಂದಿನ ಸ್ಮಾರಕಗಳ ಬಗ್ಗೆ ಎಲ್ಲ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ ಸರ್.
ಹ್ಞೂ
ಅವೆಲ್ಲ ಹಿಂದೆಲ್ಲ ನಮ್ಗೆ ಕೊಟ್ಟು ಬಿಟ್ಟು ಕೊಟ್ಟು ಹೋದಂಥ ಬಳುವಳಿಗಳೆಲ್ಲ ಅವನ್ನ ಕಾಯ್ಕೊಂಡು ಹೋಗ್ಬೇಕು. ನಮ್ಮ ಕರ್ತವ್ಯ, ವಿದ್ಯಾರ್ಥಿಗಳ ಕರ್ತವ್ಯ, ಆ ಇಲಾಖೆ ಕರ್ತವ್ಯ ಅಂತ ಹೇಳ್ಬೋದು ಸರ್. ಇಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಅದನ್ನು ನೋಡಲಿಕ್ಕೂ ಕೂಡ ಸಿಗೋದಿಲ್ಲ, ಅಧ್ಯಯನ ಮಾಡಲಿಕ್ಕೂ ಕೂಡ ಸಿಗೋದಿಲ್ಲ. ಅದಕ್ಕೆ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ಪ್ರಾಚ್ಯ ಪ್ರಜ್ಞೆಯವ್ರು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಆ ನಂತರ ಈಗ ಮೂರು ವರ್ಷ ಆಯ್ತು ಸರ್ ಇದೀಗ ಪ್ರಾರಂಭ ಆಗಿ.
ಹ್ಞೂ ಹ್ಞೂ
ಮೊದಲೇದು ಇರ್ತಕ್ಕಂಥ ಜಿಲ್ಲಾ ಮಟ್ಟದ ಶ್ರವಣ ಬೆಳಗೊಳ ನಡೀತು ಸರ್ ಅದು, ಸಾರಿ ರಾಜ್ಯ ಮಟ್ಟದ್ದು.
ಹ್ಞೂ ಹ್ಞೂ
ಸೆಕೆಂಡ್ ಇರ್ತಕ್ಕ ಬಾಗಲಕೋಟೆ ನಡೀತು ಸರ್, ಯಾವುದು ರಾಜ್ಯ ಮಟ್ಟದ್ದು. ತರ್ಡ್ ನಾವು ಭಾಗವಹಿಸಿದ್ದು ಸರ್ ಈಗ ಅದು ತರ್ಡ್ ಅಂದರೆ ಕಲಬುರ್ಗಿ ಜಿಲ್ಲೆಯೊಳಗೆ ನಡೀತು ಸರ್.
ಹ್ಞೂ
ಅದಕ್ಕೂ ವಿಶ್ವವಿದ್ಯಾಲಯ ಅಲ್ಲಿ ನಡೀತು ಸರ್ ಅದು.
ಹ್ಞೂ ಹ್ಞೂ
ನನಗೆ ಭಾಳ ಹೆಮ್ಮೆ ಅನ್ನಿಸ್ತು. ಸರ್ಗೆಲ್ಲ ಕಳಿಸ್ಬೇಕು ಅಂದ್ಕೊಂಡೆ, ಅವ್ರಿಗೇನು ಸಮಯದ ಒತ್ತಡ, ಇವಳು ಹೆಣ್ಮಗು ಆಗೋದ್ರಿಂದ ಹೆಣ್ಮಕ್ಳು ಹೋಗ್ಬೇಕಂತಕ್ಕಂಥದ್ದು ಏನೋ ನನಗೊಂದು ಸಮಸ್ಯೆ ಬಂತು.
ಹ್ಞೂ ಹ್ಞೂ
ಅದು ಸ್ಕೂಲಿಂದೆಲ್ಲ ಕೆಲಸಗಳನ್ನ ಬದಿಗೆ ಒತ್ತಿ ನಮ್ಮ ಸರ್ ಎಲ್ಲ ಸಹಕಾರ ಕೊಟ್ಟರು ನನಗೆಲ್ಲ. ನಾ ಆಫೀಸ್ ಕೆಲಸ ನೋಡ್ಕೋತೀವಿ ಮೇಡಮ, ಮೊದಲು ನಮ್ಮ ಮಗುನ ಕರ್ಕೊಂಡು ಹೋಗ್ಬರ್ರಿ ಅಂದರೆ ಅವ್ರ ಬೆನ್ನೆಲುಬಾಗಿ ನಾನು ಹೋದೆ. ವಿಶೇಷವಾಗಿ ಅಂದ್ರೆ ಆಕಿಂತ ಹೆಚ್ಚು ನನಗೂ ನಾಲೆಜ್ ಬಂತಂತ ಹೇಳ್ಬೋದು ಸರ್ ನನಗಲ್ಲಿ.
ಈಗ ವಿಶೇಷವಾಗಿ ಹೇಳಬೇಕಾಗಿದ್ದು ಏನಂತಂದರೆ, ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಕೇಳಿದ್ದೀವಿ, ಸರ್ ಗುರುದೇವ ಆತ್ಮಾನಂದರ ಪ ಬಾಲಿಕಾ ಪ್ರೌಢಶಾಲೆಯಿಂದ ಪುರಾತತ್ವ ಇಲಾಖೆ ಪ್ರಾಚ್ಯ ಪ್ರಜ್ಞೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿನಿ ರಾಜ್ಯ ಮಟ್ಟಕ್ಕೆ ಏನಿದೆ ಪ್ರಶಸ್ತಿ ಪತ್ರ ಪ್ರಶಸ್ತಿ ಸಿಕ್ಕಂಥ ಒಂದು ವಿಷಯ, ಈ ವಿಷಯ ತಮ್ಮ ಕಡೆಯಿಂದ ನಾವು ಏನು ತಿಳ್ಕೊಬೇಕಾಗೈತಿ ಅಥವಾ ತಾವು ಏನು ಹೇಳ ಬಯಸ್ತೀರಿ ಅಂತ ಕೇಳಿದಾಗ ಅವರು ಭಾಳ ಸಂತೋಷವಾಗಿ ಹೇಳಿದರು, ಇಲ್ಲ ನಾನು ಹೇಳಬೇಕಂತ ಆ್ಯಕ್ಚುಲಿ ನೀವು ಕರೆದ ಕಾಯ ಕಾರ್ಯಕ್ರಮ ನಾನೇ ಬರಬೇಕಾಗಿತ್ತು, ಬಟ್ ಏನೈತಿ ನನ್ನ ಅನ್ಯ ಕಾರ್ಯಗಳಿಂದ ನಾನು ಬರ್ತಾ ಇಲ್ಲ.
ಹ್ಞೂ ಹಾಂ ಸರ್. ಹ್ಞೂ ಹಾಂ ಸರ್. ಹ್ಞೂ ಹ್ಞೂ
ಆದರೆ ನಮ್ಗೆ ಭಾಳ ಹೆಮ್ಮೆಯ ವಿಷಯ, ನಮ್ಮ ಊರಿಗೆ ಮತ್ತು ನನ್ನ ಇಲಾಖೆಗೆ ಏನೈತಿ ಆ ವಿದ್ಯಾರ್ಥಿನಿ ಏನೈತಿ ರಾಜ್ಯ ಮಟ್ಟದ ಪ್ರಶಸ್ತಿ ತಂದೈತಿ ಅಂತ ನನಗೆ ತುಂಬ ಗರ್ವದ ವಿಷಯ, ಹೆಮ್ಮೆ ವಿಷಯ. ನನಗೆ ನಾನು ಅವಳಿಗೆ ವ್ಯಕ್ತಿಗತವಾಗಿಯೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನು ಏನೈತಿ ಅವ್ರು ಹೇಳಿದರು.
ಹ್ಞೂ ಹಾಂ ಸರ್.
ಜೊತೆಗೆ ನಮ್ಮ ಶಿಕ್ಷಣ ಸಂಯೋಜಕರಾದಂತಹ ಜೋಶಿಯವರು ಕೂಡ ಏನೈತಿ ಅವರು ಕೂಡ ಅಭಿನಂದನೆಗಳು ಸಲ್ಲಿಸಿದರು.
ಜೋಶಿ ಸರ್. ಹಾಂ
ಅದೇ ರೀತಿ ನಮ್ಮ ಸಂಗಣ್ಣವರು ಮ್ಯಾನೇಜರ್ ಅವರು ಅವರು ಕೂಡ ಏನೈತಿ ಅಭಿನಂದನೆಗಳು ಸಲ್ಲಿಸಿದ್ದಾರೆ.
ಹಾಂ ಸರ್.
ಅಂದರೆ ಒಟ್ಟಾಗಿ ಏನೈತಿ B V B O office ಏನೈತಿ ಎಲ್ಲ ಅವರು ಬೆನ್ನೆಲುಬಾಗಿ ನಿಂತು ನಮ್ಮ ತುಂಬ ಸಂತೋಷ ಅನ್ನಿಸ್ತಾ ಇದೆ.
ಹಾಂ ಹಿಂದೆ ಬೆನ್ನೆಲುಬಾಗಿ ನಿಂತಿದ್ರು ಸರ್. ಎಲ್ಲ ವಾಟ್ಸಪ್ ಮುಖಾಂತರ ಬಂದಿದ್ದವು ಸರ್, ಎಲ್ಲ ಕಂಗ್ರ್ಯಾಚುಲೇಷನ್ ಭಾಳ ಬಂದಿದ್ದವು ಸರ್ ಸರ್ ಮಾಲಾಡಿ.
ಹೌದು ಹೌದು, ಅವರು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರ ಪರವಾಗಿ ಏನೈತಿ ಅವರಿಗೆ ಶುಭ ಹಾರೈಕೆಗಳಂತೂ ಕೂಡ ಅವರು ಬಿ ಅವರು ನಮಗೆ ದೂರವಾಣಿ ಮುಖಾಂತರ ಏನೈತಿ ತಿಳಿಸಿದ್ದಾರೆ. ಗುರುಮಾತೆಯರೇ, ಕೊನೆಯದಾಗಿ ಕೇಳಬೇಕಾಗಿದ್ದು ಏನು ಅಂತಂದರೆ, ಮುಂದೆ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು ಅಂತಂದರೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿಯೂ ಪ್ರಾಧ್ಯಾಪಕರಿದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ.
ಹಾಂ
ಪ್ರತಿಭೆಗಳು ಯಾವ ರೀತಿಯಾಗಿ ಕಂಡು ಹಿಡಿಯಬೇಕು ಅನ್ನುವಂಥ ಕಿವಿ ಮಾತು ಏನು ಹೇಳಬಯಸ್ತೀರಿ?
ಪ್ರತಿಭೆಗಳು ಇದ್ದೇ ಇರ್ತಾವೆ ಸರ್. ಪ್ರತಿಭೆಯನ್ನು ನಾವು ಗುರುತಿಸ್ಬೇಕಂದ್ರೆ ಮಂಡೆ ಮೊದಲು ಶಾಲಾ ಮಟ್ಟದಲ್ಲಿ ಫಂಕ್ಷನ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಶಾಲಾ ಮಟ್ಟದಲ್ಲಿ ಫಂಕ್ಷನ್ ಮಾಡಿದಾಗ ಅವ್ರವ್ರ ಮಟ್ಟಕ್ಕೆ ನಾವು ಆಯ್ಕೆ ಮಾಡಲಾಗಿ, ಈ ಮಗು ಇದು ಚಿತ್ರಕಲೆಗದ, ಈ ಮಗು ಭಾಷಣದೊಳಗದ, ಈ ಮಗು ಪ್ರಬಂಧದೊಳಗದ, ಈ ಮಗು ಕ್ವಿಜ್ನಾಗದ ಅಂತ ನಮ್ಮ ಆಯ್ಕೆ ಗೊತ್ತಾಗ್ತಾ ಇದೆ.
ಹ್ಞೂ
ಆ ಮಟ್ಟಕ್ಕೆ ಆ ಮಕ್ಕಳನ್ನು ಗುರುತಿಸಿ ಆ ಮಟ್ಟಕ್ಕೆ ಅವರು ನಾಲೆಜ್ ಕೊಡಬೇಕಂತ ನನ್ನ ಅಭಿಪ್ರಾಯ. ಇವಳಿಗೆ ಪ್ರಬಂಧ ಬರೀತಾಳಿಕೆ ಸ್ಪೀಚ್ ಮಾಡೋದು ಮಾಡ್ಲಿಕ್ಕೆ ಆಗಲಿಕ್ಕಿಲ್ಲ, ಅಲ್ಲೆಲ್ಲ ಸಾಮರ್ಥ್ಯ ಇರಲಿಕ್ಕಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಯಾವ ಮಕ್ಕಳಲ್ಲಿ ಯಾವ ಸಾಮರ್ಥ್ಯದ ನಾವು ಕಂಡು ಹಿಡಿದು ಅವ್ರಿಗೆ ಪ್ರೋತ್ಸಾಹ ಮಾಡಬೇಕಂತಕ್ಕಂಥ ನನ್ನ ಅನಿಸಿಕೆ. ಮಕ್ಳು ಯಾವಾಗಲೂ ಕೂಡ ದಡ್ಡರಲ್ಲ, ಅವ್ರು ಹಿಂದಿಲ್ಲ, ಅರಳ್ತಕ್ಕಂಥ ಪ್ರತಿಭೆಗಳು.
ಹ್ಞೂ ಹ್ಞೂ
ನಾವು ಹಿಂದೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಗುರುತಿಸಿ ಶಾಲಾ ಮಟ್ಟದೊಳಗೆ ಎಲ್ಲ ರೀತಿಯಿಂದ ಅವರ ಸರ್ವಾಂಗೀಣ ಬೆಳವಣಿಗೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಶಿಕ್ಷಕ, ನಮ್ಮ ಸಮಿತಿಯವರು, ಅಧ್ಯಕ್ಷರು ಎಲ್ಲರೂ ಕೂಡ ಹೊರೆಯದಂತ ಕೂಡ ನಾನು ಹೇಳ್ತಾ ಇರ್ಬೇಕು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಯಾಕಂದ್ರೆ ಹೌದು, ಯಾಕಂತಂದರೆ ಪ್ರತಿಯೊಂದು ವಿದ್ಯಾರ್ಥಿಯಲ್ಲಿ ಒಂದಿಲ್ಲ ಒಂದು ರೀತಿಯ ಪ್ರತಿಭೆ ಅಡುಗೆ ಇರ್ತೈತೆ.
ಹಾಂ, ಪ್ರತಿಭೆ ಅದು ಅಡಗಿರ್ತದೆ ಸರ್, ಸುಪ್ತವಾಗಿ ಅಡಗಿರ್ತದೆ.
ಹಾಂ, ಸೂಕ್ತವಾಗಿ ಅಡಗಿರ್ತದೆ.
ಹಾಂ
ಅದನ್ನು ಕೆಲವೇನೈತಿ ವ್ಯಕ್ತಪಡಿಸಿ ಏನೈತಿ ಈ ರೀತಿಯಾಗಿ ಏನೈತಿ ಹಾಂ ಪ್ರಯತ್ನ ಮಾಡಬೇಕು.
ಹಾಂ, ಅವ್ರು ವ್ಯಕ್ತಪಡಿಸೋದಿಲ್ಲ, ನಾವು ಪ್ರಯತ್ನ ಮಾಡ್ಬೇಕು ಸರ್.
ಆಮ್ಯಾಗ ವಿದ್ಯಾರ್ಥಿಗಳು ಕೂಡ ಏನೈತಿ ಅದಕ್ಕೆ ಅದೇ ಬಿಡಬಾರ್ದು, ಹೊರಗೆ ತರಬೇಕು.
ಹಾಂ, ಹೊರಗೆ ತರ್ಬೇಕು ಸರ್.
ಅದಕ್ಕೆ ತಮ್ಮಲ್ಲಿ ಇದ್ದಂಥ ಪ್ರತಿಭೆಗಳು ಇವತ್ತು ಏನೋ ಆಗಿರ್ಬೋದು, ವಿಜ್ಞಾನದ ವಿಷಯದಲ್ಲಿರ್ಬೋದು, ಗಣಿತ ವಿಷಯದಲ್ಲಿರ್ಬೋದು, ತಮ್ಮಲ್ಲಿ ಆದಂಥ ಒಂದು ಅನೇಕ ಒಂದು ಚಾತುರ್ಯತೆ ಇರ್ತೈತಿ.
ಹ್ಞೂ ಹಾಂ ಹ್ಞೂ
ಅದನ್ನೇನೈತಿ ಹೊರಗೆ ಹಾಕಿದಾಗ ಮಾತ್ರ ನಾವು ಗಾಯತ್ರಿ ಪ್ರಕಾರ ಮೇಲೆದ್ದು
ಹ್ಞೂ ಗಾಯತ್ರಿ ಅಂತ ಸಾಕಷ್ಟು ಜನ ಅದಾರೆ ಸರ್. ಗಾಯತ್ರಿ ಅವ್ರು ಹೊರಹೊಮ್ಮಿಲ್ಲ ಅಷ್ಟೇ.
ಹಾಂ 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 ಹೌದು ಹೌದು. ಯಾಕಂತ ಹೌದು ಮಲ್ಲಾಡಿ ಅವರು.
ಗಾಯತ್ರಿ ಮಲ್ಲಾಡಿ ಅಂತ ಸರ್.
ಯಾಕಂತಂದ್ರೆ ಈಗ ನೋಡ್ರಿ, ಈಗ ಗುರುತಿಸಿದಿರಿ, ಇಡೀ ಈಗ ರಾಜ್ಯ ತುಂಬ ಏನೈತಿ ಎಲ್ಲಿದ್ದರೂ ಸಹಿತ ಹಾಂ
ಹ್ಞೂ ಇಡೀ ಬೆಳಗಾವಿ ಜಿಲ್ಲೆಯಿಂದ ಪ್ರತಿನಿಧಿ ಮಾಡ್ಯಾರ ಸರ್. ಬೆಳಗಾವಿ ಜಿಲ್ಲೆಗೆ ಡಿ ಡಿ ಪಿ ಅವರು ಕೂಡ ಭಾಳ ಕಂಗ್ರ್ಯಾಚುಲೇಷನ್ ಕಳಿಸಿದ್ದಾರೆ ಸರ್ ಆಕೆ.
ಹಾಂ ಶಿಕ್ಷಣ ಇಡೀ ಶಿಕ್ಷಣ ಇಲಾಖೆ, ಕೇವಲ ಶಿಕ್ಷಣ ಇಲಾಖೆ ಅಂತ ಅಷ್ಟೇ ಅಲ್ಲ, ಶಿಕ್ಷಣ ಸಂಸ್ಥೆಗಳು ಕೂಡ ಅವಳಿಗೆ ಅಭಿನಂದನೆಗಳು ಸಲ್ಲಿಸಿದ್ದು ಕೂಡ ನಾವು ನೋಡಿದ್ದೇವೆ.
ಹಾಂ ಹಾಂ, ಆಕೆ ಹಿಂದೆ ಅದಾರ ಸರ್. ಹಾಂ ಹಾಂ ಹಾಂ, ಅಭಿನಂದನೆ ಸಲ್ಲಿಸಿದ್ದಾರೆ ಸರ್.
ಗುರುಮಾತೆ, ಕೊನೆಯದಾಗಿ ಗಾಯತ್ರಿ, ತಮಗೆ ಕೇಳುವುದೇನಂತಂದರೆ, ಈಗ ತಮಗೆ ಸಂತೋಷದ ಒಂದು ಭಾಸ, ಹ್ಞೂ ಈಗ ಮುಂದಿನ ಈಗ ನಿಮ್ಮ ಸ್ನೇಹಿತರಿಗೆ, ವಿದ್ಯಾರ್ಥಿಗಳಿಗೆ, ನೋಡುಗರಿಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ.
ಹ್ಞೂ.
ಎಲ್ಲರೂ ನನ್ನ ಹಾಗೇನೂ ಎಲ್ಲ ಎಲ್ಲ ಕಾರ್ಯಕ್ರಮದಲ್ಲೂ ಎಲ್ಲ ವಿದ್ಯಾರ್ಥಿನಿಗಳು, ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತೆಯರು ಭಾಗವಹಿಸಬೇಕು. ಅವು ಅವು ಏನು ಬಹಳ ಕಷ್ಟ ಅಲ್ಲ, ನಾವು ಮನಸ್ಸು ಮಾಡಿದರೆ ಎಲ್ಲ ಸಾಧ್ಯ ಐತಿ. ನಮ್ಮ ಗುರುಗಳು ಹೇಳ್ಕೊಟ್ಟಂಗೆ ನಾವು ನಡ್ಕೊಂಡ್ರೆ, ಅವ್ರು ಹೇಳ್ಕೊಟ್ಟಂಗೆ ದಾರಿ ಒಳಗೆ ನಡೆದ್ರೆ, ಮತ್ತು ಅವ್ರು ಹೆಂಗೆ ಅವ್ರು ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಅದನ್ನ ಎಲ್ಲ ಅನುಸರಿಸ್ಕೊಂಡು ಹೋದ್ರೆ ಇಂಥ ಸಾಧನೆಗಳು ಜಗ್ ಬಹಳಷ್ಟು ಮಾಡ್ಬೋದು. ಹಂಗತೆ ಮಾಡಿ ನಾವು ನೀವೆಲ್ಲರೂ ನಾವು ಎಲ್ಲರೂ ಮಾಡಿ ಮಾಡುವುದು ಇದು ನಾನು ನನ್ನ ಅನಿಸಿಕೆ ಹೇಳ್ತೀನಿ.
ಪ್ರಿಯ ವೀಕ್ಷಕರೇ, ತುಂಬ ಮಹತ್ವವಾದಂಥ ಒಂದು ಸಂದೇಶ ನೀಡಿದ್ದೀರಿ. ಗುರುಮಾತೆರೆ, ಕೊನೆಯದಾಗಿ ತಮ್ಮ ಅನಿಸಿಕೆ, ಅಭಿಪ್ರಾಯ.
ಇಲ್ಲಿ ಕೊನೆಯದಾಗಿ ಅಂತಂದ್ರೆ ಇಲ್ಲಿ ನಮ್ಮ ನೋಡಲ್ ಆಫೀಸರ್ ಇದ್ದಾರೆ ಸರ್. ಇವು ಎನ್ ಎಮ್ ಎಸ್ ಎಕ್ಸಾಮ್ದಾಯಿತು, ನಂತರ ಪ್ರಾಚ್ಯ ಪ್ರಜ್ಞೆ ಇಲಾಖೆಯಿಂದ ನಡೆಸ್ತಕ್ಕಂಥ ಕಾರ್ಯಕ್ರಮದ್ದು ಒಟ್ಟು ಮೊದಲಿಗೆ ವಾಟ್ಸಪ್ ಇಡ್ತಾ ಇದ್ದಾರೆ ಸರ್ ಅವರು. ಬಿಟ್ಟ ತಕ್ಷಣ ಏನು ರೀ ಸರ್ ಇದು ಕಾರ್ಯಕ್ರಮ ಏನು ರೀ? ಇಲ್ಲ ಮೇಡಮ, ಇದು ಮತ್ತು ಅರ್ಜೆಂಟು, ನಿಮ್ಮಲ್ಲೆಲ್ಲ ಹುಡುಗರು ಅದಾರ, ಜಾಣರ ಕಳಿಸ್ರಿ ಅಂತ ಇದ್ರು. ಅಲ್ಲಿಂದ ನಮ್ಮ ರಾಮದುರ್ಗ ತಾಲೂಕು ನೋಡಲ್ ಆಫೀಸರ್ ಅಂದ್ರೆ ಕರ್ಲಿಂಗಪ್ಪನವ್ರು ಸರ್, ಭಾಳ ನನಗೆ ಸಾಥಿ ಕೊಟ್ಟರು ಸರ್. ಅದೇ ರೀತಿ ಮತ್ತೆ ಮುಂದೆ ಬೆಳಗಾವಿ ಜಿಲ್ಲೆ ಒಳಗೆ ನೋಡಲ್ ಆಫೀಸರ್ ಅಂತೇಳಿ ಕಾಂಬ್ಳೆ ಸರ್ ಅವರು ಕೂಡ ಬಸ್ಟ್ ಸಾಥಿ ಕೊಟ್ಟು, ಯಾಕಂದ್ರೆ ಅವರೆಲ್ಲ ಹಿಂದೆ ನಮ್ಗೆ ಅದಾರಂತ ನನಗೆ ಸಾಥಿ ದೊರೆತಿದ್ದು. ಅದಕ್ಕೆ ಅದೇ ರೀತಿ ಕೂಡ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಕೆಲಸದ ಒಂದು ಗಮನವನ್ನು ಬಿಟ್ಟು ಇತ್ತ ಕೂಡ ಗಮನ ಹರಿಸ್ಬೇಕು ಸರ್. ಸಾಕಷ್ಟೆಲ್ಲ ಕೆಲಸ ಇರ್ತಾವೆ ಇಲಾಖೆವೆಲ್ಲ, ಅದು ಪಟ್ನ ವಾಟ್ಸಪ್ ಅಂದ ತಕ್ಷಣ ಮಕ್ಕಳನ್ನ ಗುರುತಿಸಿ ಅವ್ರು ಕೊಡ್ಬೇಕು ಸರ್. ಆ ಒಂದು ಟೈಮ್ದಾಗ ಇನ್ ಟೈಮ್ದಾಗ ನಾವೆಲ್ಲ ಅದನ್ನು ಅದ್ರ ಕಡೆ ಲಕ್ಷ್ಯ ಕೊಟ್ಟು ಅದನ್ನು ಮಾಡಲೇಬೇಕಾಗತ್ತೆ. ನಮ್ಮಲ್ಲಿ ಇತಿಹಾಸ ಅಂತಂದ್ರೆ ನಮ್ಮಲ್ಲಿ ಕಿಲ್ಬಿಟ್ಟು ಟೀಚರ್ ಅಂತಿದ್ರು ಸರ್, ಅವ್ರಿಗೆ ರಿಟೈರ್ ಆದರು ಸರ್ ಮೊನ್ನೆ ಜುಲೈಗೆ.
ಹ್ಞೂ
ಅವರಷ್ಟು ಭಾಳಷ್ಟು ಅದ್ರ ಬಗ್ಗೆ ಕಾಳಜಿ, ಒಂಥರ ಕಾಳಜಿ ಭಾಳ ಮಾಡ್ತಿದ್ರು ಮಕ್ಕಳಿಗೆ. ಈಗೂ ಕೂಡ ಅವ್ರನ್ನ ಬಿಟ್ಟಿಲ್ಲ ಸರ್. ನಾನು ಸೊರೆ ಒಂದು ಭಾಗದೊಳಗೆ ಅದಾರ. ಮೇಡಮ್ ಇತಿಹಾಸ ಬಂತ್ರಿ, ಈಗ ಇತಿಹಾಸದ ನೀವೇ ನನಗದು ಕೊರತೆ ಆಗಬಾರ್ದು, ಮಕ್ಳಿಗೆ ನೀವು ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದು ಅವ್ರು ಹೇಳಿದ ತಕ್ಷಣ ಪಟ್ನ ಮಗುನ ಕರೆದು ಅವ್ರು ಭಾಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರನ್ನೂ ಈ ಒಂದು ಸಮಯದೊಳಗೆ ನೆನೆಸ್ಲಿಕ್ಕಂದ್ರೆ ತಪ್ಪಾಗ್ಬೋದು ಅಂತ ನನ್ನ ಭಾವನೆ. ಅದೇ ರೀತಿ ನಮ್ಮ ಒಂದು ಶಾಲಾ ಸಿಬ್ಬಂದಿಯವ್ರು ಭಾಳ ಸಾಥಿ ಕೊಟ್ಟಿದ್ದಾರೆ ಸರ್ ನನಗೆ. ನಮ್ಮ ಒಂದು ಸಮಿತಿಯವರಾಯಿತು, ಆನಂತರ ನಮ್ಮ ಅಧ್ಯಕ್ಷರಾಯಿತು, ಯಾವುದೇ ಕೆಲಸ ಮಾಡ್ತೀನಿ ಅಂದ್ರೆ ಹೋಗ್ಬರ್ರಿ ಮೇಡಮ್ ಅವ್ರು, ಮೊದಲು ನಿಮ್ಗೆ ಯಶಸ್ವಿ ಆಗಲಿ ಮಕ್ಕಳಿಗೆ ಅಂತೇಳಿ ಎಲ್ಲರೂ ಹಾರೈಸ್ತಾ ಇದ್ದಾರೆ ಸರ್. ಅದಕ್ಕೆ ಅದೇ ರೀತಿ ಎಲ್ಲರಿಗೂ ಕೂಡ ಸಾಥಿ ಇದ್ರೇ ನಾವು ಈ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಮಾತು.
ಸಾಧ್ಯವಾಯಿತು.
ಈ ಒಂದು ಚಲನ್ ಬಗ್ಗೆ ನಾನು ಭಾಳಷ್ಟು ಅಭಿಮಾನದ, ಗೌರವದ ಹೆಮ್ಮೆ ಇದೆ. ಇಲ್ಲಿ ವಿಶೇಷ ಯಾವುದೇ ಒಂದು ಕಾರ್ಯಕ್ರಮ ಇದ್ದು ಅವರು ಮುತುವರ್ಜಿ ವಹಿಸಿ ಆ ಒಂದು ಶಾಲೆಯನ್ನು ಗುರುತಿಸಿ ಆ ಒಂದು ಮಕ್ಕಳಿಗೆ ಪ್ರೋತ್ಸಾಹವನ್ನು ಮಾಡ್ತಾಯಿದ್ದಾರೆ. ಇದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಮ್ಮ ಶಾಲೆ ವಿದ್ಯಾರ್ಥಿನಿ ರಕ್ಷಿತಾ ನರ್ಗುಂದ್ ಅಂತ ಕೂಡ ಆಕೆ ಫಸ್ಟ್ ಬಂದಿದ್ದು ಪ್ರಥಮ. ನನಗಾಗಿಂದ ಫೋನ್ ಮಾಡಿದರು ಅವರು, ಇಲ್ಲ ಮೇಡಮ್ ಅವಳು ಎಲ್ಲಿ ಕಲಿತಾ ಇದ್ದಾಳೆ ಕರೆಸ್ರಿ, ಬಹುಮಾನ ಕೊಡಬೇಕು, ನಾವು ಸನ್ಮಾನ ಮಾಡ್ಬೇಕಂದ್ರೆ. ನನಗೇನೋ ಕೆಲಸದ ಒಂದು ಒತ್ತಡದಿಂದ ಆ ಮಗುವನ್ನ ಕರೆಸಿ ಇಲ್ಲಿ ಕಳಿಸ್ಕೊಟ್ಟೆ, ಅವ್ರು ಕೂಡ ಸನ್ಮಾನ ಮಾಡಿದರು. ಇಲ್ಲಿ ವಿಶೇಷವಾಗಿ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ಜೆ ಬಿ ಎಮ್ ಅಂದವ್ರು ಫಸ್ಟ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ಜನರಿಗೆಲ್ಲ ತಿಳಿಸ್ಕೊಡ್ಬೇಕಲ್ಲ. ನಾವು ಯಾವುದೇ ಒಂದು ಮೂಲೆ ಒಳಗೆ ಇರ್ತೇವೆ, ಯಾವುದೇ ಒಂದು ಹಳ್ಳಿ ಒಳಗೆ ಇರ್ತೀವಿ, ಎಲ್ಲರೂ ಕೂಡ ಗುರುತಿಸ್ಬೇಕಂತಂದ್ರೆ ಗುರುತಿಸ್ತಕ್ಕಂಥ ಕೆಲಸವನ್ನು ನಮ್ಮ ಜೆ ಬಿ ಎಮ್ ಚಲನ್ದವ್ರು ಮಾಡ್ತಾ ಇದ್ದಾರೆ. ಅವ್ರು ಫಸ್ಟ್ ತುಂಬ ಹೃದಯದ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವ್ರು ಅವ್ರು ಇವ್ರು ಮಾಡ್ಲಿಕ್ಕೆ ಆಗೋದಿಲ್ಲ, ಇನ್ನು ನಾವು ಇದು ಗೊತ್ತೇ ಇಲ್ಲ ನಮಗೆ, ಅವಳು ಫಸ್ಟ್ ಬರ್ತಾಳೆ, ಇವರೆಲ್ಲ ಹಿಂಗೆ ಕರೆಸ್ತಾರೆ, ನಮ್ಮ ಸಂದರ್ಶನ ತೊಗೋತಾರೆ. ಏಕಾಏಕಿ ಫೋನ್ ಮಾಡಿದ ತಕ್ಷಣ ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇದು, ಏನೇನು ಮಾತಾಡಬೇಕು ಏನು ಅಂತ್ಕೊಂಡು, ಇಲ್ಲ ಹೋಗೇ ಬಂದರೆ ಆಯಿತು, ನಮ್ಮ ಮಗಳು ಎಲ್ಲ ಬಂದಿದ್ದಾಳೆ, ನಮ್ಮ ವಿದ್ಯಾರ್ಥಿನಿ ಅಂತ್ಕೊಂಡು ನಾನು ಸಾಥಿ ಕೊಟ್ಟು ಬಂದೆ. ಅದಕ್ಕೆ ನಮ್ಮ ಒಂದೆಲ್ಲ ಶಾಲೆಯ ಸಿಬ್ಬಂದಿಯವ್ರಿಗಾಯಿತು, ನಮ್ಮ ಒಂದು ಇಲಾಖೆ ಬಿ ಒ ಆಫೀಸ್ ಆಯಿತು, ನಂದು ಡಿ ಡಿ ಪಿ ಆಫೀಸ್ ಆಯಿತು, ಪ್ರತಿಯೊಬ್ಬರು ಕೂಡ ನಾನು ಫಸ್ಟ್ ನಮ್ಮ ವಿದ್ಯಾರ್ಥಿಯನ್ನು ಹೊಗಳ್ತಾ ಇದ್ದಾರೆ, ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಜೆ ಬಿ ಎಮ್ ಇಲಾಖೆಯವರು ಕೂಡ ಚಲನ್ದವ್ರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನ ಗುರುತಿಸಿದ್ರಲ್ಲ, ಎಲ್ಲ ಮಕ್ಕಳು ಕೂಡ ಎಲ್ಲಿ ಹೋಗ್ತಾ ಇದ್ದೀರಿ ಮೇಡಮ್ ಅಂತ ಕೇಳಿದ್ರು ನಾನು ಸಾಯಂಕಾಲ. ಇಲ್ಲಮ್ಮ ವಿದ್ಯಾರ್ಥಿನಿ ಗಾಯತ್ರಿ ಮಲ್ಲಾಡಿದೇನೋ ಇದದ ಸಂದರ್ಶನದ ಸರ್ ನಾವು ಹೋಗ್ತಾ ಇದ್ದೀವಿ. ಅವ್ರಿಗೆ ಅಷ್ಟು ಖುಷಿ ಆಯಿತು, ಹೆಮ್ಮೆ ಅನ್ನಿಸ್ತು. ಅವಳು ಪಟ್ಟಂಥ ಕಷ್ಟ ಅಷ್ಟಿಷ್ಟಲ್ಲ. ನಾನು ಯಾವಾಗ ಹಿಂದಿನ ದಿವಸ ಹೇಳ್ತಾ ಇದ್ದೆ, ಮರು ದಿವಸ ರೆಡಿನ ಆಕಿ ಪ್ರಬಂಧದೆಲ್ಲ. ನಮ್ಗೆ ಇರ್ತಕ್ಕಂಥ ಕರ್ಲಿಂಗಪ್ಪನ ಸರು, ಆಮೇಲೆ ಕಾಂಬಳೆ ಸರು ಬಸ್ಟ್ ಹೆಲ್ಪ್ ಮಾಡಿದ್ರು ನನಗೆ. ಪ್ರತಿಯೊಂದು ಕೂಡ on duty twenty four into seven ಯಾವಾಗ ಫೋನ್ ಮಾಡ್ತೀರೋ ಯಾವಾಗ ಮೆಸೇಜ್ ಕಳಿಸ್ತಾರೋ ಆಲ್ರೆಡಿ ನಾನು ರೆಡಿ ಇರ್ತಾ ಇದ್ದೆ. ಆಕೆಗೆ ಪಟ್ಟ ಫಸ್ಟಂತ ಕಷ್ಟ ಕಡಿಮೆ ಅಲ್ಲ. ಇವಾಗ ರಾಜ್ಯ ಮಟ್ಟದೊಳಗೆ ಆಯ್ಕೆ ಆದ್ಲಲ್ಲ, ಇಪ್ಪತ್ತು ಸಾವಿರ ಕೂಡ ಬಹುಮಾನ ಬಂದದ ಸರ್ ಆಕೆಗೆ.
ಹ್ಞೂ ಹ್ಞೂ
ಆನೆಲ್ಲ ಪ್ರಶಸ್ತಿನೂ ಕೊಟ್ಟಿದ್ದಾರೆ. ಆನಂತರ ಅಲ್ಲಿ ಕೂಡ ಪ್ರಾಚ್ಯ ಪ್ರಜ್ಞೆ ಇಲಾಖೆಯ ಆಯುಕ್ತರು ದೇವರಾಜ್ ಸರ್ ಅಂತಿಕೊಂಡು, ಏನಮ್ಮ ಹೆಮ್ಮೆ, ನೀನು ನೈನ್ತದಿಲ್ಲ, ಮುಂದೆ ನೀನು ಟೆಂತಕ್ಕೂ ಕೂಡ ಭಾಗವಹಿಸಿ ಬಾ, ಅದೊಂದು ನಿನ್ಗೆ ಪ್ರೈಜ್ ಕಾದಿರ್ತದೆ ಅಂತ ಕೂಡ ಒಂದು ಮಾತನ್ನು ಕಿವಿ ಮಾತು ಹೇಳಿದ್ರು ಸರ್. ಬಸ್ಟ್ ಹೆಮ್ಮೆ. ಮತ್ತು ಅವ್ರ ಜೊತೆ ಇದ್ಕೊಂಡು ಫೋಟೋದು ತೆಗ್ಸಿರು. ಯಾಕಂದ್ರೆ ಬೆಳಗಾವಿ ಜಿಲ್ಲೆ ಅಂತ ಗುರುತಿಸಿರಲ್ಲ, ಇವಾಗ ಸುರೇಬಾನ ರಾಮದುರ್ಗ ತಾಲೂಕು ಬರೋದಿಲ್ಲ ಸರ್. ಆಗಿಂದಾಗ ಎಲ್ಲ ಕಡೆ ವಾಟ್ಸಪ್ ಹೋಯ್ತದು.
ಜಿಲ್ಲಾ ಮಟ್ಟದಲ್ಲಿ
ಎಲ್ಲರೂ ನನ್ಗೆ ಕೇಳ್ತಾರೆ, ಏನು ರೀ ಮೇಡಮ್ ನಂಬರ್ ಬಂದದ್ದು ನೀವು ಹೇಳೇ ಇಲ್ಲ ಸರ್. ನನ್ನ ಗಡಬಡ ಊರಿಗೆ ಬರಬೇಕು, ಬಸ್ ಸಿಗ್ತಾ ಇಲ್ಲ, ಆಗದಿಲ್ಲ ನಾನಿದ್ದೀನಿ ಮೇಡಮ್. ಎಲ್ಲರೂ ಕಾಂಗ್ರ್ಯಾಚುಲೇಷನ್ ಫೋನ್ ಹಚ್ಚಿ ಹೇಳ್ತಾ ಇದ್ರು. ಬಸ್ಟ್ ಖುಷಿ ಆಯ್ತು ಸರ್. ಕೋಟಿ ದುಡ್ಡು ಕೊಟ್ಟರು ಕೂಡ ಖುಷಿ ಆಗಲಿಕ್ಕಿಲ್ಲ ನನಗೆ ಆ ಒಂದು ಸಂದರ್ಭದೊಳಗೆ. ಆ ಮಗು ಕೂಡ ನಾವು ಬಸ್ಟ್ ಒಂದು ಸಂತೋಷದ ಅನುಭವವನ್ನು ಅನುಭವಿಸಿದ್ರಿಂದ ಕೂಡ ಈ ಒಂದು ಸಂದರ್ಭ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಎಲ್ಲರೂ ಕೂಡ ಒಂದು ತುಂಬ ಹೃದಯದ ಧನ್ಯವಾದ. ನಾನು ಶಾಲೆಯ ಸಮಿತಿಯವರ ಪರವಾಗಿ, ನನ್ನ ಗುರುವೃಂದದ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ ಈ ಒಂದು ಜೆ ಬಿ ಎಮ್ ಚಲನ್ದವ್ರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ತುಂಬ ತುಂಬ ಸಂತೋಷ. ಪ್ರಿಯ ವೀಕ್ಷಕರೇ, ತಮ್ಮ ಶಾಲೆಯ ಮಕ್ಕಳು ಕೂಡ ಯಾವುದೇ ಪ್ರತಿಭೆ ಉಳ್ಳವರಾಗಿದ್ದರೆ ನಮಗೆ ತಿಳಿಸಿ, ಅಥವಾ ನಮಗೆ ಗೊತ್ತಾದರೆ ನಾವು ಕೂಡ ತಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಸಂದರ್ಶನಕ್ಕಾಗಿ ಕರೆಯುವುದು. ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.